ಕದಂಬರಕಮ್ಮ ನಾಗೋಲಿ ಕದಂಬರಕಮ್ಮ ನಾಗೋಲಿ ಸೋಡ ಮಾಡಿ ಹಿಂಗ ಹಿಂಗ ರೋಜಲಿಂಗ ಹುಟ್ಟುವಾಗ ಅಡ್ಡ ಸರಿಗು ದಾರಿ ಹೆಂಡ ಸುರುವಾಗ ರಾರ ರಾರ ಕುಡಿಯಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ. ಕದಂಬರಕಮ್ಮ ನಾಗೋಲಿ ಸೋಡ ಬಾಟಲಿ, ಕದಂಬರಕಮ್ಮ ನಾ ಬಂದೆ ಬುಲ ಕಾಟಲಿ, ರಿಂಗ ರಿಂಗ ರೋಜಲಿಂಗ ಹುಟ್ಟು ಬರುವಾಗ ಅಡ್ಡ ಸರಿಗು ಜಾರಿ ಬಿದ್ದು ಹೆಂಡ ಸುರಿವಾಗ. ರಾರ ರಾರ ಕುಡಿಯಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ. ಥೋ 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 ಥೋ, ಸಾಕಾಗ್ ಹೋಗ್ಬಿಟ್ಟೈತ್ರಿ. ಈ ಹುಚ್ಚು ಪ್ರೇಮ ಅನ್ನೋದು ಮಾತ್ರ ಮನಸ್ಸಿನಾಗ ಹೇಳಬಾರ್ದಂತೀನಿ. ಒಂದ್ ಸಲ ಎದ್ದು ಬಿಡ್ತು ಹಂಗ ಆರಕತ್ತಲ್ಲ ಪಟಾಕಿ, ಹಂಗ ಆರ್ತಿರ್ತೈತಿ ಮನಸ್ಸು. ಆದ್ರೆ ಏನು ಮಾಡ್ಬೇಕ್ರಿ? ಒಂದ್ ಕಡೆ ನೋಡಿದ್ರ ನರಸ್ಯ ಗಂಟೆ ಬೀಳ್ತಾನ, ಹಿಂದ್ ಕಡೆ ನೋಡಿದ್ರ ನರಹರಿ ಗಂಟೆ ಬಿದ್ದಾನ. ಇಬ್ರು ಒಳಗ ಯಾರು ಕಟ್ಕೋಬೇಕನ್ನೋದ ನನಗೆ ಯೋಚನೆ ಆಗ್ಬಿಟ್ಟೈತಿ. ಆದ್ರ ಒಬ್ಬನಾರ ಕಟ್ಕೊಳಬೇಕು, ಇಲ್ಲ ಅಂದ್ರೆ ಮುಂದಿನ ಜೀವನನ ಇಲ್ಲ.
ನೀ ನೀರಿಗೆ ಬಾರೆ, ನೀ ನೀರಿಗೆ ಬಾರೆ ಸುಂದ್ರಿ ಬಿಂದಿಗೆ ಹೊತ್ಕೊಂಡು, ನೀ ನೀರಿಗೆ ಬಾರೆ ಸುಂದ್ರಿ ಬಿಂದಿಗೆ ಹೊತ್ಕೊಂಡು, ನಾನ್ ನೋಡಕ್ ಬರ್ತೇನೆ ನಿನ್ನ ಸುಂದ್ರಿ, ನಾನ್ ನೋಡಕ್ ಬರ್ತೇನೆ ನಿನ್ನ ನನ್ನ ತಳವ ಹಿಡ್ಕೊಂಡು. ಏನ ಸುಂದ್ರಿ, ತಳ್ಳ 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 ಕೊಡ ಹೊತ್ಕೊಂಡ ಥಕ್ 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 ಅಂತ ಕುಣ್ಕಂತ ನಿಂತಿಯಲ್ಲ, ನಿಂದು ಯಾಕ ಕೇಳಕತ್ತೈತಿ ಬಿಡ, ನನಗ ಬೇಕ್ ಬೇಕ್ ಬೇಕಂತಂದ.
ಹೇಳ ನನ್ನ ಸುಂದರ. ಏ ನಿಮ್ಮವನ ಪಿಂಡ್ರಿ, ನಂದೇನ ಕೇಳತೈತ ಬೇಕು ಬೇಕು ಅಂತಂದ?
ನಿನ್ನ ಮನಸ್ಸು ಮತ್ತು ನಿನ್ನ ವಯಸ್ಸೈತಲ್ಲ, ಇವೆರಡು ಕೇಳಕತ್ತಾವ, ನನಗ ಮದ್ವಿ ಬೇಕ್ ಬೇಕ್ ಬೇಕಂತಂದ.
ಮದ್ವಿ ವಿಷಯ ಬಿಡ, ಮಾಡ್ಕೊಳ್ಳೋ ಟೈಮಿಗೆ ಮಾಡ್ಕೊಳ್ತೀನಿ ನಾನು.
ಹ್ಮ್
ಅದ್ರ ಬಗ್ಗೆ ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ.
ಹ್ಮ್
ಅಲ್ಲ, ನೀರ ಬಿಡು ಅಂತ ಹೇಳಿದ್ರ 3 ದಿನಕ್ಕೆ ಬಿಡಾವ, ಈಗ 6 ದಿನಕ್ಕೆ ಬಿಡಾಕತ್ತಿ. ಅದು ಸಹಿತ ಬರ್ತೈತಿ, ಹಂಗ ಪುಟಿತೈತಪ್ಪ.
ಲೇ ಸುಂದ್ರಿ, ನಮ್ಮ ಬಾವಿಯೊಳಗಿನ ಜಲ ಅಷ್ಟು ಸುಲಭ ತಿಳ್ಕೊಳಕ್ ಹೋಗ್ಬೇಡ ನೀನು.
ಮತ್ತ
ನಮ್ಮ ಬಾವಿಯೊಳಗಿನ ಜಲ ಅಂತಂದ್ರ ಏನಂತ ತಿಳಿದಿ ನೀನು?
ಹ್ಯಾಂಗ ಏನದು?
ಅಂತ ಹಿಮಾಲಯ ಪರ್ವತದಾಗ ಮಂಜುಗಡ್ಡಿ ಕರಿಗೆ ಗಂಗಾ ಜಲನ ಮಿಸ್ಟೇಕ್ ಆಕತಿ. ನಮ್ಮ ಜಲ ಅಂತದಲ್ಲ, ಹಂಗ ಕಾರಂಜಿ ಪುಟ್ಟದಂಗ ಚಿಲಿ ಅಂತ ಪುಟ್ಟಿತೈತೆ.
ಮತ್ತ ಈ ನಳದ ಪವರ್ ಇನ್ನೂ ಗೊತ್ತಿಲ್ಲ ಅಂತ ಕಾಣ್ತೈತಿ ಸುಂದ್ರಿ ನಿನಗ.
ಏ
ನಮ್ಮ ನಳದಾಗ ಬರಬಾರ್ದು ಬಂದು ಅಂತಂದ್ರ ನೀರು ಸುಂದ್ರಿ, ನಮ್ಮ ಗ್ವಾಡ್ಯಾಗ ಕುಂದ್ರಸೇವಿ ನಳ ಹನಿ ಹನಿ ಬೀಳ.
ಬಂತಂದ್ರ
ನಮ್ಮ ಗ್ವಾಡ್ಯಾಗ ಕುಂದ್ರಸೇವಿ ನಳ ಹನಿ ಹನಿ ಬೀಳ. ಅದರ ತಳಗ ಇಟ್ಟ ಕೊಡ ನಿನ್ನ ಕೊಡ ತೂತು ಬಿದ್ದು ಹೊಕ್ಕೈತ್ ನೋಡ.
ತೂತ ಮಾಡಕ್ ಹೊಂಟ್ ಬಿಟ್ಟ ಇದೊಂದು. ಏ ಗೊತ್ತೈತಿ ಬಿಡ ನಿನ್ನ ನಾಳದ ಪವರ್ ನನಗ. ಏನು ಸೀಮೆಗೆಲ್ಲದ ಪವರ್ ನಿಂದ. ಬರ ಮುಂದ್ ಹಂಗ ಬುಸ್ ಬುಸ್ ಅಂತಂದ ಬಂದಿರ್ತೈತಿ. ಇನ್ನೇನಪ್ಪ ಬರ್ತೈತಿ ಅಂತ ನಳದ ಕೆಳಗ ನಾವು ಕೊಡ ಇಟ್ಟಿರ್ತೀವ, ಹಂಗ ಅರ್ಧ ಕೊಡ ತುಂಬದ್ರೊಳಗ ತಟ ತಟ ಅಂತ ಬಂದ ಹನಿ ಹನಿ ಬಂದ ಬಂದ ಆಗ್ಬಿಡ್ತೈತಿ.
ಅವ್ವ ಭಾಳ ಅನುಭವ ಆಗೈತಿ.
ಚಂದಾಗ ಮಾಡ್ಕೊಳ ನಿಮ್ಮವನ ಪಿಂಡ್ರಿ ಒಯ್ದೊಂದು
ಏಯ್ ನಿಮ್ಮವನು ಏಳ್ರಾಗ ಹೊಡ್ತಕ್ಕೆ.
ಹೇಳ ನಿಮ್ಮವನು ಎಂಟ್ರಾಗ ಹೊಡ್ದವನು.
ಏ ನೀನು ನೀರು ಹಿಡ್ಕೋಬೇಕಾದ್ರೆ ಕರೆಕ್ಟಾಗಿ ನಿಂತ್ಕೊಂಡು ನಳಾನ ಒಂದು ಕೈಯ ನಳ ಹಿಡ್ಕೋಬೇಕು, ಒಂದು ಕೈಯ ಕೊಡ ಹಿಡ್ಕೋಬೇಕು. ನಟ್ಟ ನಡಬರಕ ಹಿಡ್ಕೊಂಡು ನಳ ಅಳಗ್ಯಾಡ್ಸಿಲ್ಲಂಗೆ ಹಿಡ್ಕೋಬೇಕು. ನೀ ಎಲ್ಲಾರ ನಳ ಅಳಗ್ಯಾಡ್ಸಿದಪ್ಪ ಅಂತಂದ್ರೆ ಕಟಬಾಯಿ ಹರ್ಕೊಂಡು ಹೋಕ್ಕವು. ಏ ನೀನು ಕೊಡ ಅರ್ಧ ತುಂಬಿದ್ರೆ ಏನಾತ? ನೀ ನಮ್ಮ ನಳಕ್ಕೆ ಒಬ್ಬಾಕೆ ಬರ್ತೀನ?
ಮತ್ತ
ನಿಮ್ಮಂತರ 16 ಮಂದಿ ಬಂದಿರ್ತಾರಪ್ಪ ನಮ್ಮ ನಳಕ್ಕೆ. ಹಾಂ ನೋಡ್ಬೇಕ್ರಿ ಮಾಸ್ತರ ಅವ್ರನ್ನ. ಒಬ್ಬಕ್ಕಿ ಜುಟ್ಟು ಒಬ್ಬಕ್ಕಿ ಕೈಯಾಗಿರ್ತಾವ. ಹಂಗ ಏನಿಲ್ಲ, ನಂದು ಅರ್ಧ ನಿಂದ ಅರ್ಧ ತುಂಬೈತೆ ಅನ್ನೋದು ಇಷ್ಟೆಲ್ಲ ಮಾಡ್ಕೊಂತ ನನ್ನ ಮೈ ಮ್ಯಾಗ ಬೀಳಕ್ ಬರ್ತಾರ್ರಿ. ಇಂತಿಂತ ಕೊಡತ್ತಿರ್ತಾವು. ಎಷ್ಟಂತ ತುಂಬ್ಸ ನಾವು ಒಬ್ಬೊಬ್ರದ್ದು ನೋಡ್ಬೇಕು. ಹಾಂ ಅದ್ರಾಗ ನೋಡು ಸುಂದ್ರಿ, ನಿಂದು ಕೊಡ ಐತ್ ನೋಡಿ ಇಲ್ಲಿ. ಹಾಂ ಆಹಾ ಕೊಡನ ಏನು ಕೊಡ ಐತ್ರಿ ಮಾಸ್ತರ ಇದು,
ಹೊಳೆ ಆಕತೈತಿಲ್ಲ ಪಳಪಳ.
ಭಾಳ ದಟ್ಟಡಿಗೆ ಬಿದ್ದತಿ ಇದು ಕೊಡ. ಕೊಡ ಏನೋ ಸಾಣದೈತಿ ಬಿಡು. ಅವನು ಅವನು ತಳ್ಳ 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 ಅಂತ ಹೊಳಿತೈತಿ. ಏನು ಮಾಡೋದು, ಕೊಡ ಎಲ್ಲ ಸಾಣದೈತಿ, ಅವನು ಚಂದ ಐತಿ. ಕೊಡೋದು ಬಾಯ್ ಏನೋ ಆಗಲ್ಲೈತಿ. ಬಾಯಪ್ಪ ಬ್ಯಾಡ ಕೊಡ ಕೊಡನ ಇದು ಕೊಡ.
ಹಾ, ನನ್ನ ಕೊಡದ ಬಾಯಿ ದೊಡ್ಡದೈತ.
ಇಷ್ಟು ಸಣ್ಣ ಕೊಡಕ್ಕೆ ಇಷ್ಟು ದೊಡ್ಡ ಬಾಯಿ ಇರಬಾರ್ದಪ್ಪ ಇದು.
What nonsense.
ಕೊಡನಾರ ಕೊಡದ ಲಕ್ಷಣನ ಅಲ್ಲ ಅದು. ಹಾಂ ಅಲ್ಲಿ ಹೋಗಲ್ಲಿ ನಮ್ಮ ಬಡ್ಗೇರ್ ಸೂರ್ಯವಂಶಿ ಅಂತೇಳಿ ಹೇಳ್ತಾನೆ, ಕಾಶಿ ಬಗ್ಗಿಸಿ ಹತ್ತಿರ ಮಾಡಿ ಕಳಿಸ್ತಾನ ಒಂದಿಟ್ಟು.
ಏನು ಮಾಡಿ ಕಳಿಸ್ತಾನ ಅವನಿಗೇನು ಗೊತ್ತೈತಿ ನಾನು ಕೊಡೋದು? ಕಂಪನಿಯಿಂದ ಬಂದಿದ್ದಿದ್ದ ಏನು ಮಾಡಕ್ಕಾಗಂಗಿಲ್ಲ.
ಹ್ಮ್ ಹ್ಮ್
ಕಂಪನಿಯಿಂದ ಬಂದಿದ್ದು ಹೆಂಗಿರ್ತದ ಹಂಗ ಇರ್ತೈತಿ. ಇನ್ನೂ ಬೇಕಾದ್ರೆ ಆಗಲ್ ಮಾಡಂದ್ರೆ ಮಾಡ್ತೀನಿ.
ಯಪ್ಪ ಸುಂದ್ರಿ, ನೀನು ಅಗಲ್ ಮಾಡ್ಸೋದು ಬೇಡ, ಹತ್ತಿ ಮಾಡ್ಸೋದು ಬೇಡ. ಸದ್ಯ ಈಗ ಹೆಂಗೈತ್ ನೋಡು, ಹಂಗ ಇಟ್ಬಿಡು. ಮತ್ತೇನಾರ ಮಾಡಕ್ ಹೋಗಿ ಮುರಿದು ಮೂಲಂಗಿ ಆಗಿ ಏನಾರ ಆಗಿ ಹೋದಿತ್ತು ಮರೈತಿ. ಅದು ಹೆಂಗೈತೆ ಹಂಗ ಇರೋಲ್ದ ಕೂಡ ಹೋಲೆ ತಗ.
ಸರಿ ಇದು ಬಾ ನರ್ಸ, ಈ ಕಡೆ ಎಲ್ಲಿ ಹೊಂಟಿದ್ದಿ?
ಈಗ ಸದ್ಯಕ್ಕೆ ನಾವು ಎಲ್ಲಿ ಹೊಂಟೇವಂತಂದ್ರ ಮ್ಯಾಗಿನ ನಳಕ್ಕ ನೀರು, ತಳಗಿನ ಓಣ್ಯಾಗ ನೀರು ಬಿಡ್ಬೇಕ, ಮತ್ತು ಮ್ಯಾಗಿನ ಓಣ್ಯಾಗ ನಳ ಮುರ್ದಾವಂತ, ಬೆಸ್ಟ್ ಹಾಂ ಮುರ್ದಾವಂತ ಅವ್ನು ಪಿಟ್ ಮಾಡಕ್ಕೆ ಹೋಗ್ಬೇಕ.
ನಾನು ಹ್ಮ್ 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 ಎಷ್ಟರ ಮುರಿತಾವ್ ನಿನ್ ನಳ ಅಂತೀನಿ. ಹ್ಮ್
ಅಲ್ಲಿ ಹೋಗಿ ನಿಲ್ಲೋದು ಒಂದ ಸೊನ್ನೆ ರೀ. ಹೆಣ್ಮಕ್ಳದು ಒಂದ ನಮ್ಮನೆ ಕಿರಿ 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 ಚಾಲವ. ಒಬ್ಬಾಕಿ ಅಂತಾಳ, ಏ ನರ್ಸಪ್ಪ ಅಣ್ಣ ಯಾಕೋ ನಳದಾಗ ನೀರ ಬರಾಕೊಲ್ಲು, ಎಲ್ಲಿ ಹೋಗಿದ್ದು ಇಷ್ಟೊತ್ತವರೆಗೆ ಮಕ್ಕೊಂಡಿದ್ದೇನಂತ ಒಬ್ಬಾಕಿ ಅಂತಾಳ.
ಹ್ಮ್
ಇನ್ನೊಬ್ಬಾಕಿ, ಏ ನರ್ಸು ಮಾಮ ನಿನ್ನ ನಳದಾಗ ಏನೋ ಸಿಕ್ಕೊಂಡಿತ್ತ ನೋಡು, ಸಿಕ್ಕೊಂಡಿದ್ರು ಒಂದಿಟ್ಟು ಜರ ಒತ್ತಿ ಬಿಡು, ಹಾ ಹಂಗಿತ್ತಂದ್ರೆ ಹೊರ್ಕೊಂಡು ಬರ್ತೈತಿ ಅಂತ ಇನ್ನೊಬ್ಬಾಕಿ ಅಂತಾಳ.
ನೋಡ್ ಬರ ಸಿಕ್ಕೊಂಡೈತಂತ.
ಬರ್ರಿ ನೋಡ್ ಬರ್ರಿ.
ಆ ಅಂತದ್ರಾಗ ನಾವು ಸ್ವಲ್ಪ ಮುಂದೆ ಬರೋದ್ರಾಗನ ನಮ್ಮ ಮುದ್ದೀರ ಸಾವಿತ್ರ ಒತ್ತಿದ ಒಂದು ದೊಡ್ಡ ಕಾಟ್ ನನಗೆ. ಮುದ್ದೀರ ಬಸಮ್ಮತ್ತಿ ಸೋಮವತ್ತಿ ಮೂವಾರು ಮಾರ್ಗೈ ಹಾಕೇ ಬಿಡ್ತಾರ ಅವ್ರು. ಏಯ್ ಬಾಡ್ಯ ನರ್ಸ್ಯ ಏನಲ್ಲ ಟ್ಯಾಂಕ್ನ್ಯಾಗ ನೀರ ತಟ ತಟ ಹನಕಾಕತ್ತಾವ, ನೀರು ಬಿಡಲ್ಲ ಬಾಡ್ಯ ಅಂತಾಳ. ಏನು ಮಾಡ್ಬೇಕ್ರಿ ಹಂಗ ಅನ್ನೋದ್ರಾಗ ನಮ್ಮ ಬಡಿಗೇರ್ ಸುದೀಪ್ ಒಂದು ಕಾಟ ಬಾರ್ಕೆಲ್ ತಗೊಂಡ್ ಬಂದ ಬಿಡ್ತಾನ್ರಿ ಮಗ ಅವ. ಬಂದವನ ಚಾಟಿ ಕಟ್ಟದವನ ಅಪ್ಪ ಅಪ್ಪ ಬಿ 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 ಇವ ಏ ಹೋವು ಅವ ಯಾರಿಗಂತ ಬಿಡ್ಬೇಕು ಯಾರಿಗಂತ ಬಿಡಬಾರ್ದು, ಏನು ಒಂದು ತಿಳಿದಂಗೆ ಆಗೈತ್ರಿ ನನಗೆ. ಹಿಂಗೆ ಬಿಟ್ಟು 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 ನಮ್ಮ ನಳ ಒಂದು ನಮೂನಿ ನೆಲ ನೋಡಕತ್ಬಿಟ್ಟವು.
ನೋಡ್ಲಾರ್ದ ಇನ್ನೇನು ಮಾಡ್ತೈತಿ, ಇಷ್ಟೆಲ್ಲ ಹಕ್ಕಿಕತ್ ಇಟ್ಕೊಂಡ್ ಕುಂತೀನಿ.
ನಿಮ್ಮಂಥ ಹೆಂಗಸರ್ ಕೈ ಸಿಕ್ ಏನು ಮಾಡ್ತಾವು?
ಎಲ್ಲ ಯಾಷ್ಟಾರ ಹೆಂಗಸ್ರ ಕೈಯಾಗ ಸಿಕ್ಕೊಂಡ್ರು ಚಂದಾಗಿ ನೋಡ್ಕೊಳ್ಳೋ ಭಾರ ನಿನ್ ಕೈಯಾಗಿರ್ಬೇಕದು, ಇಲ್ಲದ ನಾವೇನು ಮಾಡೋಣ?
ಬಿಟ್ರ ಬಿಟ್ರಿ ನೀವು ಒಬ್ರಾದ್ರೆ ಸಯ್ಯಪ್ಪ
ನೋಡ ನರ್ಸ್ಯ, ನಮ್ದು ಪಬ್ಲಿಕ್ ಒಳಗ್ ಹೋಗಿ ತುಂಬಿಸ್ಕೊಂಡು ತುಂಬಿಸ್ಕೊಂಡು ಬಾಳ ತ್ರಾಸ ಆಗ್ಬಿಟ್ಟೈತಿ.
ಬಿಡಿ.
ಅದಕ್ಕ ನಾನು ಒಂದ್ ತೀರ್ಮಾನ ಮಾಡೀನಿ, ನಿಮ್ಮ ಟ್ಯಾಂಕಿಗೆ ಬರ್ತೀನಿ, ಅಲ್ಲೇ ತುಂಬಿಸಿ ಕೊಟ್ಟು ಬಿಡು ನಾನು ಕೊಡೋಣ.
ಅಷ್ಟ ಮಾಡ ಸುಂದ್ರಿ, ಬಂದ್ಬಿಡು ಅಲ್ಲಿಗೆ, ಸೀದಾ ಅಲ್ಲಿಗೆ ಬಂದ್ಬಿಡ, ನಿನಗೆ ಎಷ್ಟು ಬೇಕಷ್ಟು ತುಂಬಿಸಿ ಕಳಿಸಿಬಿಡ್ತಾನಂತ. ಆದ್ರೆ ಬೆಳಗ ಮುಂಜಾನೆ ಬರಕ್ಕೆ ಹೋಗ್ಬೇಡ ನೀನು,
ಯಾಕ
ಅವಾಗ ನಮ್ಮ ಟ್ಯಾಂಕ್ನ್ಯಾಗ ಖಾಲಿಯಾಗಿರ್ತಾವ ನೀರು. ಹೊತ್ತು ಮುಡಿಗೆ ಬಾ, ಹಂಗ ಕಕ್ಕರ ಮುಕ್ನ್ಯಾಗ ಬಂದ್ಬಿಡು, ಹೊತ್ತು ಸಾಕಾಗ ಮಟ್ಟ ತುಂಬಿಸಿ ಕಳಿಸಿಬಿಡ್ತಾನಂತ ನಿನಗೆ. ಅವಾಗ ಫುಲ್ ಸ್ಟಾಕ್ ಇರ್ತೈತೆ ನಮ್ಮ ನಲ್ಯಾಗ ನೀರು.
ಅಕಸ್ಮಾತ್ ಬಿಡ್ಲಿಲ್ಲ ಅಂದ್ರ
ಬಿಡ್ತೀವಲ್ಲ ನಾವು, ಎಂತೆಂತ ಮುದುಕಿಯರಿಗೆ ಬಿಟ್ಟೆವಂತ, ನಿನ್ನಂತ ಹೊರೆದ ಹುಡುಗಿಗೆ ಬಿಡ್ಲಿಲ್ದಂಗೆ ಇರ್ತವೆ ನಾವು. ಒಂದ್ ಬಂದರ ಬಂದ್ ನೋಡ, ಬಿಟ್ಟ ಕಳಿಸಿಬಿಡ್ತಾನಂತ.
ಏನು ಬಿಡ್ತೀಯ?
ಏನು ಬಿಡ್ಬೇಕ, ನೀರು ಬಿಡ್ತೇನೆ ಅಂದೆ.
ಹೌದಾ?
ಹಾ ಯಪ್ಪ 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 ಎತ್ತ ಬೇಡ ಯಪ್ಪ, ನೀ ಹಿಂಗೆ ಎತ್ತಿ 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 ನಮ್ಮ ತಲಿ ಹಾಳು ಮಾಡಿಬಿಟ್ಟಿದೆ.
ಹಂಗಾರ ಬಂದ ಬಿಡ್ತೀನ.
ಹಿಂಗೆ ಎತ್ತಿದ್ರೆ ಮತ್ತೆ ತಡ್ಕೊಳಕ್ ಆಗೋದಿಲ್ಲ, ಹಿಡಿದು ಜಗ್ಗಬೇಕಾಕತಿ.
ಸಮಾಧಾನ ಅಷ್ಟೇ ಯಾಕೆ ತ್ರಾಸ ಆಗತೈತಿ ನಿನಗ?
ನೀ ಹಿಂಗೆ ಎತ್ತಿದೆ ಅಂದ್ರೆ ನಮಗೆ ಹಂಗ ಎದ್ದು ನಿಂತು ಬಿಡ್ತತಿ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಏನ್ ಎದ್ದು ಬಿಡ್ತೈತು?
ಐತಪ್ಪ, ಇದ್ದಕ್ಕನ ಹಂಗ ಮಾಡಕತ್ತಾನೆ.
ಕರೆಕ್ಟ್ ಟೈಮಿಗೆ ಹಾಕದ ನೋಡ, ಬುದ್ಧಿ ಭಾಳ ಐತ ಅವನಿಗ.
ಐತಪ್ಪ.
ಏನ್ ಬಿಡ್ತೈತಿ? ಎದ್ದು ಬಿಡ್ತೈತಿ ಅಂದಿಲ್ಲ
ಹೊಯ್ಕರ್ರು ಯಪ್ಪ ಈಕಿ ಮುಂದೆ ತಲ್ಯಾನ ಮಳ್ಳು ಅಂದೆ.
ಹಂಗ.
ಮತ್ತ ಆ ಮಳ್ಳು ಎಳಿಬೇಕಂತಂದ್ರೆ ನಿನ್ನ ಕೊಡದ ಬಾಯ್ ಬಾರಿಸ್ಬೇಕಾಕತ್ ನಾವು. ಬಾಯ್ ತಳ ಬಾರಿಸು ಬಾರಿಸು, ಇದನ್ನು ಬಾರಿಸು, ಅದನ್ನು ಬಾರಿಸು.
ಆತ್ ತಗೋ, ಆಯ್ತು.
ಬಾರಿಸ್ಲ್ಯಾ ಮತ್ತೆ?
ಹಂಗಾರ ಕೊಡ ತಗೊಂಡು ಬರ್ತೀನಿ, ನೀರ್ ತುಂಬಿಸಿ ಕಳಿಸ್ತೀಯೋ ಮತ್ತೆ ಬೇರೆ ಏನಾದ್ರೂ ಹಾಕಿ ಕಳಿಸ್ತೀಯ?
ಹಾಲರ ತುಂಬಿಸಿ ಕಳಿಸ್ತೀನಿ ಬಾರ.
ಹೌದಾ? ನೋಡ ಮಾರಾಯ,
ಖಾಲಿ ಕೂಡ ತಗೊಂಡು ಹೋಗಕ್ ಹೋಗ್ಬಾರ್ದು, ಹಾಲರ ತುಂಬಿಸಿ ಕಳಿಸ್ತೀನಿ ಬಾ.
ಹಾಲ ಜೇನುತುಪ್ಪ ಹಾಕಂಗಿಲ್ಲ.
ಹ್ಮ್
ಬ್ಯಾಡ ಮಾರಾಯ, ನೀನು ಹಾಲು ಜೇನುತುಪ್ಪ ಏನಾರ ಹಾಕಿದೆ ಅಂದ್ರ ನನ್ನ ಕೊಡ ಜಿಗಟ್ಟು ಜಿಗಟ್ಟು ಹಾಕಿತಿ.
ಆ ಇರಿ ಹತ್ತಾವು.
ಅದಕ್ಕ ಬರ್ತೀನಿ, ಬಾಯಾಗ ಹಾಕ ಬಿಡು, ತಿಂದ ಹಂಗ ಹೊಕ್ಕಿನಿ. ಕೊಡಕ್ ಮಾತ್ರ ನೀರ್ ತುಂಬಿಸು.
ಕೆನಿ ಮೊಸರ ತುಂಬಿಸಿ ಕಳಿಸ್ತೀನಿ ಬಾ. ಕೆನಿ ಮೊಸರ ತುಂಬಿಸಿ ಕಳಿಸ್ತೀನಿ ಬಾ.
ಬ್ಯಾಡ ಮಾರಾಯ, ಮೊಸರು ಗಿಸರು ಏನೂ ಬೇಡ, ಬರೀ ನೀರಷ್ಟೇ ತುಂಬಿಸಿ ಕಳಿಸು. ಈಗ ಬರ್ಲಾ ನಾಳೆ ಬರ್ಲಾ?
ಈಗ ಬಂದ್ಬಿಡು ಸದ್ಯಕ್ಕೆ.
ಹೌದಾ? ಮತ್ತೆ ತಡ, ಒಂದು ಹೋಗಿ ಆಮೇಲೆ ಹೋಗೇ ಬಿಡೋಣ.
ಹೋಗದ ಬಿಡಲ್ಲ ಮತ್ತ್ಯಾಕ?
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ಹಡಿ ಸಾವಿಗ್ಯಾಗ ಮಜ್ಗಿ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹೋದರ ಗನಿ ಮ್ಯಾಲ ಕೂನ ಹಿಡಿಯಾಕಿ. ನಾ ಊರಾಗ ಇರಲೀಕ, ನಾ ಊರಾಗ ಇರಲೀಕ, ಹುಡುಕಡಿ ನೀನು ಸಾಯಾಕಿ, ಸಿಕ್ಕರ ತೆಕ್ಕಿ ಹೊಡಿಯಾಕಿ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ.
ಆ ಸಿದ್ದರಾಮೇಶ್ವರ ನನ್ನ ಮೇಲೆ ತೋರ್ಲಿಲ್ಲ ಕನಿಕರ, ನಾ ಪ್ರೀತಿ ಮಾಡಿದ ಹುಡುಗಿ ಹೋದಲ್ಲ ನನ್ನ ಬಿಟ್ಟ ದೂರ. ಆ ಸಿದ್ದರಾಮೇಶ್ವರ ನನ್ನ ಮೇಲೆ ತೋರಲಿಲ್ಲ ಕನಿಕರ, ನಾ ಪ್ರೀತಿ ಮಾಡಿದ ಹುಡುಗಿ ಹೋದಲ್ಲ ನನ್ನ ಬಿಟ್ಟ ದೂರ. ಬರ ನೆನಪಿಗೆ ಬರತೀಯ, ಬರ ನೆನಪಿಗೆ ಬರತೀಯ, ಉಂಡ ನಾನು ಮಲಗಿದರ ಮುಗುಲನ್ನು ತುಟ್ಟಿ ನೋಡಿದರ, ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹೋದ್ರ ಧ್ವನಿ ಮೆಲಕು ನಾ ಹಿಡಿಯಾಕಿ. ನಿಮ್ಮ ಮನೆ ಮುಂದ ಹೋದರ ನನ್ನ ಸ್ವರಾಜ್ ಟ್ರ್ಯಾಕ್ಟರ ಕೈ ಮಾಡಿ ಕಳಿತಿದ್ದಿ ನನ್ನ ಮನಸ್ಸಿನ ಬ್ಯಾಸರ. ನಿಮ್ಮ ಮನೆ ಮುಂದ ಹೋದರ ನನ್ನ ಸ್ವರಾಜ್ ಟ್ರ್ಯಾಕ್ಟರ ಕೈ ಮಾಡಿ ಕಳಿತಿದ್ದಿ ನನ್ನ ಮನಸ್ಸಿನ ಬ್ಯಾಸರ. ಒಮ್ಮೆ ಹಾದ ನಾ ಹೋದ್ರ, ಒಮ್ಮೆ ನಾದ ನಾ ಹೋದ್ರ, ಮನೆ ಬಿಟ್ಟ ಹೊರಗ ಬರತಿದ್ದಿ, ನನಗ ಸನ್ನಿಯ ಮಾಡತಿದ್ದಿ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನೆ ಮುಂದ ಹೋದರ ಧ್ವನಿ ಮೆಲಕು ನಾ ಹಿಡಿಯಾಕಿ.
ಆ ಶಕ್ತಿ
ಐತಿ.
ಇನ್ನು ಬೆಲ್ಲು ಹೊಡಿಲಿಲ್ವೇ?
ಹಿತ್ತಲಕ್ಕ ಕರಿಬೇಡ ಸುಂದ್ರಿ,
ನೆಕ್ಸ್ಟ್ ಸೀನಿಗೆ ಹೊಡಿಯತ್ವೆ. ಹಾ, ನಾ ಇನ್ನು ಬರ್ಲ್ಯಾ?
ತಡಕ ಸಬರ್ಕರ್.
ಕೊಡ ತಗೊಂಡ್.
ಜರ.
ಸಬರ್ ಕರೋ, ಠೀಕ್ ಹೈ ಬೋಲೋ.
ಹಾ,
ಎಂತ ದಿವ್ಯ ದೃಷ್ಟಿ ತಾಯಿ ನಿಂದು.
ಹಿತ್ತಲ್ಲಕ್ಕ ಕರಿಬೇಡ ಸುಂದ್ರಿ, ಬಲು ನಾಚಿಕೆ ಆಗುತ್ತೈತಿ.
ಬಾಳ ದೊಡ್ಡದು.
ಎತ್ತಿಕೊಂಡು ನಿಲ್ಲಬೇಡ ಸುಂದ್ರಿ, ಎದೆ ಗಾಬರಿ ಆಗುತ್ತೈತಿ. ಗಡ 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 ನಡಗಿಸಿ ಒಡೆ ನಿನ್ನ ನಡ, ಸಂಗಮರ್ ಮರ್ರಿ ಸುರ ಸುಂದ್ರಿ ಡಾರ್ಲಿಂಗ, ಸಿರಿ ಸೌಂದರ್ಯ ತಡಲಿ ನಾ ಹೆಂಗ, ತುಟಿಗೆ ತುಟಿ ಹಚ್ಚಿ ಮಾಡ್ಲೇನ ವೆಲ್ಡಿಂಗ.
ನನ್ನ ಗೆಳೆಯ, ನನ್ನ ಗೆಳೆಯ, ನನ್ನ ಮನಸ್ಸೇ ನಿನದಯ್ಯ. ನನ್ನ ಗೆಳೆಯ, ನನ್ನ ಗೆಳೆಯ, ನನ್ನ ಕನಸೇ ನೀನಯ್ಯ. ಓಣಿ ಹಿಡಿದು ನಾ ಹೋಗುವಾಗ ಸಿಲೆ ಹಾಕಿದೆ ಬಿಟ್ಟು ಬಿಡದಂಗ. ಓಣಿ ಹಿಡಿದು ನಾ ಹೋಗುವಾಗ ಸಿಲೆ ಹಾಕಿದೆ ಬಿಟ್ಟು ಬಿಡದಂಗ. ಮನಸಾತ ನಿನ ಮ್ಯಾಲ, ಕನಸಾತ ನಿನ ಮ್ಯಾಲ, ಮನಸಾತ ನಿನ ಮ್ಯಾಲ, ಕನಸಾತ ನಿನ ಮ್ಯಾಲ.
ಹೋರಿ ಹಬ್ಬದ ಹಾವೇರಿ ಹುಡುಗಿ ನನ್ನೂರ, ಹೋರಿ ಹಬ್ಬದ ಹಾವೇರಿ ಹುಡುಗಿ ನನ್ನೂರ, ಸಿದ್ದಪ್ಪ ಸರ್ಕಲ್ಯಾಗ ನಿಂತಿ ನಿಂದ ಯಾವೂರ, ಮಹಾರಾಷ್ಟ್ರ ಮಲ್ಲಿಗೆ ಹೆಂಗ ನಿನ್ನ ಮಾರಿ ಬಣ್ಣ, ನಿನ್ನ ಹಡದವ್ವಗ ನನ್ನ ನಮನ.
ಯಾವಾಗ ಕರ್ಕೊಂಡು ಹೋಗ್ತಿ ಮತ್ತೆ ಹೋರಿ ಹಬ್ಬಕ್ಕ? ಪ್ರೀತಿ ಮಾಡೋ ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ, ಮನ್ಸ ಮಾತ ಕೇಳಿ ನಾ ಪ್ರೀತಿ ಮಾಡಿದೆ, ಪ್ರೀತಿ ಮಾತ ಕೇಳಿ ನಾ ತಪ್ಪು ಮಾಡಿದೆ, ಅಂದುಕೊಂಡ ಹಾಗೆ ಇಲ್ಲಿಲ್ಲ, ಕಟ್ಟಿಕೊಂಡ ಪುಣ್ಯ ಕೈಲಿಲ್ಲ. ಲಾಲಿ ಲಾಲಿ ಸುವಾಲಿ ಜೋ ಜೋ, ಲಾಲಿ ಲಾಲಿ ಸುವಾಲಿ ಜೋ ಜೋ, ಗೋವಾಕ್ ಹೋಗೋ ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ. ಫ್ರೆಂಡ್ ನಾನು ಸೇರಿ ಪ್ಲಾನ್ ಮಾಡಿದ್ವಿ, ಗೋವಾಕ್ ಹೋಗೋಣಂತ ಹೇಳಿ ಹೊರಟಿದ್ವಿ. ಷಣ್ಮುಖಣ್ಣ ಬರ್ಲೇ ಇಲ್ಲ, ಗೋವಾಕಂತೂ ಹೋಗ್ಲೇ ಇಲ್ಲ. ಕಾವ್ ಕಾವ್ ಕರಿತೈ ಗೋವಾ, ಕಾವ್ ಕಾವ್ ಕರಿತೈ ಗೋವಾ.
ತುಜೆ ದೇಖಾ ತೋ ಯೇ ಜಾನಾ ಸನಂ, ಪ್ಯಾರ್ ಹೋತಾ ಹೈ ದೀವಾನಾ ಸನಂ, ಅಬ್ ಯಹಾಂ ಸೆ ಕಹಾ ಜಾಯೆ ಹಮ್, ತೇರಿ ಬಾಹೋ ಮೇ ಮರ್ ಜಾಯೆ ಹಮ್.
ನರ್ಸ್ಯಾ, ನೀರ್ ತುಂಬ್ಕೊಂಡ್ ಹೋಗೋಣ ಬಾ. ರುದ್ರಪ್ಪ ಅವ್ರಿಗೆ ಮಗಳು ಹುಟ್ಟಾಳಂತ, ಮಗಳ ನೋಡಕ್ ಹೋಗೋಣ.
ಹೋಗೋಣಂತಡಿಯ, ಎಷ್ಟು ಜಲ್ದಿ ಹೋಗಿ ಏನು ಮಾಡ್ತೀನಿ ನೀನು? ಇಷ್ಟತ್ತು ಮಟನ್ ಹೆಂಗೆ ಹೆಂಗೆ ಮಾಡಿದಿ, ಏನೇನು ಮಾಡಿದಿ, ಯಾಕೆ ಹಿಂಗೆ ಮಾಡಕತ್ತಿ ಅಂತ ಕೇಳಕತ್ತನ.
ನಾನೇನ್ ಇಲ್ಲ ನಿಂದ್ರಂದ್ರೆ ಬೆಳಗ್ಗೆ ತನ ನಿಂದಿರ್ತೀನಿ, ಪಕ್ಕದಲ್ಲಿ ಕಾಕಾಗಳು ಕರಾಕತ್ತಾರಲ್ಲ.
ಮತ್ತೆ ಒಗೆಯಲ್ಲ ಇನ್ನೊಂದ.
ಇನ್ನೊಂದ್ ಹೋಗಿಬೇಕಾ ಮಾಸ್ತ್ರ?
ಹಾ, ಒಗದ ಬಿಡ.
ಒಗಿಲಿಲ್ಲ ಅಂದ್ರೆ ಬಿಡಂಗಿಲ್ಲ.
ಮದರಂಗಿ ಬಣ್ಣ ಮಾರಿ ಮ್ಯಾಲ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಲ. ಮದರಂಗಿ ಬಣ್ಣ ಮಾರಿ ಮ್ಯಾಲ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಲ. ರಾತ್ರಿ ಪೂರ ಬರತಾಳ ಕನಸಿನಾಗ, ಅವ್ವ ಎಬ್ಬಿಸಾಳ ಹುಡುಗಿ ಬಿರಸಿನಾಗ. ರಾತ್ರಿ ಪೂರ ಬರತಾಳ ಕನಸಿನಾಗ, ಅವ್ವ ಎಬ್ಬಿಸಾಳ ಹುಡುಗಿ ಬಿರಸಿನಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ.
ನೋಡ ಮಾರಯ್ಯ, ಎಷ್ಟೇ ಅಬಸಿದ್ರು ಹವಾ ಇವತ್ತು ನಮ್ಮದಲ್ಲ, ಬ್ಯಾರೆಯವ್ರದೈತಿ ಬಾ.
ಹೌದಾ? ಅದು ಬ್ಯಾರೆಯವ್ರದ್ದು ಮಾಡೈತೆ ಅಂದಾಗ ಬ್ಯಾರೆಯವ್ರದ್ದು ಆಕತ್ತದ ನೀ ಮಾಡಿದ್ರೆ. ಬರ್ಲಿ ಹಂಗಾರ, ಬರ್ಲ್ಯಾ ಮಾಸ್ತರ?